ಶುಭೋದಯ, welcome to my YouTube channel. ಎಲ್ಲರದು ಟೀ, ಕಾಫಿ, ತಿಂಡಿ ಆಯಿತು ಅಂತ ಅನ್ಕೋತೀನಿ. ನಮ್ಮದು ಇನ್ನೂ ಇಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮಗಳು ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾಳೆ. ಅವಳು ಬೆಳಗ್ಗೆ ಚಪಾತಿ ಮಾಡು ಮಮ್ಮಿ ಅಂತ ಅಂದ, ಹಾಗಾಗಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಏನೂ ಇಲ್ಲ, ಪಲ್ಯ ಆಲೂಗಡ್ಡೆ ಬದನೆಕಾಯಿ ಮಿಕ್ಸ್ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಮಸಾಲೆ ಎಲ್ಲ ಹಾಕಿ ಮಾಡೋಣ ಅಂದ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಗಳು ದಿನಚರಿ ಹೇಗಿರುತ್ತೆ ಅಂತ ಇದರಲ್ಲಿರುತ್ತೆ. ಫುಲ್ ಫುಲ್ ವ್ಲಾಗ್ ನೋಡಿ, ಹಾಗೆ ಕಮೆಂಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಪಲ್ಯ ಎಲ್ಲ ಬೆನ್ಲಿಕ್ಕಿಟ್ಟಿದ್ದೆ ಅಲ್ವಾ, ಉಪ್ಪು ಅರಿಶಿಣ ಎಲ್ಲ ಹಾಕಿ ಬೆನ್ಸಿದರೆ ತುಂಬ ಬೇಗ ಬೇಯುತ್ತೆ ಅಲ್ವಾ, ಹಾಗಾಗಿ ಉಪ್ಪು ಅರಿಶಿಣ ಎಲ್ಲ ಹಾಕಿ ಬೆನೆಯೋಕ್ಕಿಟ್ಟೆ. ಅಂದರೆ ಸ್ವಲ್ಪ ಫ್ರೈ ಆಗುತ್ತೆ ಅಲ್ವಾ, ಫ್ರೈ ಎಲ್ಲ ಆಗಲಿ ಅಂತ ಚೆನ್ನಾಗಿ ಕೈ ಆಡಿಸ್ಬಿಟ್ಟು 2 ನಿಮಿಷ ಕೈ ಬಿಟ್ಟೆ. ಕೈ ಬಿಟ್ಟು ಮತ್ತೆ ಕೈ ಆಡಿಸ್ದೆ. ಅದು ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ತಳ ಹಿಡಿದು ಬಿಡುತ್ತೆ ಅಲ್ವಾ. ಹಾಗಾಗಿ ಅಷ್ಟರಲ್ಲಿ ಮಸಾಲ ರುಬ್ಕೊಳ್ಳೋಣ ಅಂತ ಮಸಾಲ ರುಬ್ಕೊಂಡೆ. ಮಸಾಲಕ್ಕೆ ಏನೇನು ಹಾಕಿದ್ದೆ ಅಂದರೆ ಕೊತ್ತಂಬರಿ, ಅಲ್ಲ, ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕಿಬಿಟ್ಟು ಮಸಾಲೆ ಎಲ್ಲ ಹಾಕಿ ಮತ್ತೆ 2 ನಿಮಿಷ ಡೀಪ್ ಫ್ರೈ ಮಾಡಿಕೊಂಡೆ. ಅದು ಡೀಪ್ ಫ್ರೈ ಆದಿ ಸ್ವಲ್ಪ ಚೆನ್ನಾಗಿ ಬೆಂದರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಜಾಸ್ತಿ ಕುದಿಸೋ ಅವಶ್ಯಕತೆ ಇರೋಲ್ಲ. ಪಲ್ಯ ಇಟ್ಟು ಹೊರಗಡೆ ಬಂದೆ, ಮಳೆ ಬರ್ತಾಯಿತ್ತು ನಮ್ಮ ಕಡೆ, ನೋಡೋಣ ಅಂತ ಬಂದೆ. ಅಷ್ಟೊಂದೇನು ಇರಲಿಲ್ಲ, ಸಣ್ಣಗೆ ಬರ್ತಾಯಿತ್ತು. ಅದು ತುಂಬ ಚೆನ್ನಾಗಿ ಫ್ರೈ ಆಗಿತ್ತು. ಅದಕ್ಕೆ ಸ್ವಲ್ಪ ಖಾರ, ಗರಂ ಮಸಾಲೆ ಎಲ್ಲ ಹಾಕಿ ಕೈ ಆಡಿಸಿ ಇನ್ನೂ ಸ್ವಲ್ಪ ಬೇನೆಯಾಗಿ ಬಿಟ್ಟು ಫ್ರೈ ಆಗ್ಲಿಕ್ಕೆ ಬಿಟ್ಟು, ನಾವಿರೋದು 3 ಜನ ಅಲ್ವಾ, ಅಮ್ಮನೂ ಊರಿಂದ ಬಂದಿದ್ದರು, ನಾನು ಅಮ್ಮ ಇದ್ವಿ ಅಲ್ವಾ. ಹಾಗಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಾಫ್ಟಾಗಿ ಬೆನ್ನಿಸ್ಕೊಂಡ್ವಿ. ಅದು ಕುದ್ಲಿಕ್ಕೆ ಬಿಟ್ಟೆ. ಅಷ್ಟರಲ್ಲಿ ಚಪಾತಿ ಹಿಟ್ಟೆಲ್ಲ ನಾದ್ಕೊಂಡಿದ್ದೆ, ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಹೊರಗಡೆ ಬಂದು ನೋಡಿದೆ, ಮಳೆ ತುಂಬ ಸ್ವಲ್ಪ ಬರ್ತಾಯಿತ್ತು. ಇದು ಮೊನ್ನೆ ಹಬ್ಬಕ್ಕೆಲ್ಲ ತೋರಣ ಹಾಕಿತ್ತು ಅಲ್ವಾ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕ್ಲೀನ್ ಮಾಡಿಕೊಂಡು ಚಪಾತಿ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಜಸ್ಟ್ ಸಿಂಪಲಾಗಿ ಪೂಜೆ ಮಾಡಿದೆ. ಇವತ್ತು ಮಂಗಳವಾರ ಅಲ್ವಾ, ನಿನ್ನೆನೇ ಪೂಜೆ ಮಾಡಿದ್ದೆ, ವೀರಭದ್ರೇಶ್ವರ ವಾರ ಆಗಿರೋದ್ರಿಂದ. ಹಾಗೆ ಪೂಜೆ ಮಾಡಿಕೊಂಡು, ಕಾರ್ತಿಕ್ ಮಾಸ ಅಲ್ವಾ ಇವಾಗ, ಹಾಗೆ ಪ್ರಣತಿಯಲ್ಲಿ 2 ದೀಪ ಹಚ್ಕೊಂಡು ಹೊಸ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಧೂಪ ಎಲ್ಲ ಹಚ್ಚಿದೆ. ಏನೋ ಒಂಥರ ಸಮಾಧಾನ. ಅಷ್ಟರಲ್ಲಿ ನನ್ನ ಮಗಳು ರೆಡಿಯಾಗಿ ಅವಳು ದೇವ್ರ ಮನೆಯಲ್ಲಿ ಹೋದ್ಲು. ಈ ಥರ ಡೈಲಿ ಶ್ಲೋಕ ಹೇಳ್ತಾಳೆ, ಕೇಳಿ ನನ್ನ ಮಗಳು.
ಪೂಜಾಯ ಗೋವಿಂದಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೃಷ್ಣಾಯ ವಾಸುದೇವಾಯ ನಮಿ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೃಷ್ಣಾಯ ವಾಸುದೇವಾಯ ಹರಿಹೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಲಾಕಲೋಕೈಕಲೇಕಾರ್ವದೈವ ಬಾಂಧವಂ ಕಂಡ ಕಂಡ ದಂಡಪಾಣಿ ವೀರಭದ್ರಕೇಶವಂ ಕುರ್ತಿಗಿನ ಕೀಚಕೂಟ ಗರ್ಭವಂದ ತಾಂಡವ ನೀಲಕಂಠ ರಬ್ಬರೂಪ ಸರ್ವಲೋಕರಕ್ಷಕಂ ಪುಪ್ಪಕರಂ ಕಠೋರ ಕೃಷ್ಣ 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 ಕರ್ಮನಾಶಕ ಮದದ ಉಂದ ಉಂದ ಚೇತ ಉಂದ ಕೋಶಿಕ ಶಿವಂ ಶಿವಂ ಶಿವಂ.
ಇವತ್ತು ಸ್ಕೂಲಿಗೆ ಜಡೆ ಹಾಕ್ಕೊಂಡು ಬಾ ಅಂತ ಹೇಳಿದ್ರಂತೆ. ಆಯಿತು ಮಮ್ಮಿ ಜಡೆ ಹಾಕು ಅಂದ್ಲು. ಸರಿ ಆಯಿತು ಅಂತ ಹಾಕಿದೆ. ಈ ಕ್ಲಿಪ್ ಸೆಟ್ಟು ನಮ್ಮ ಪುಷ್ಪಕ್ಕ ಕಳಿಸಿರೋದು. ಜಡೆ ಎಲ್ಲ ಹಾಕ್ಕೊಂಡು ಫೈನಲಿ ಈ ಥರ ಕಾಣಿಸ್ತಿದ್ಲು ಅವಳು. ಅಮ್ಮ ಬಂದಿದ್ದರು ಅಲ್ವಾ, ಅಮ್ಮ ಚಪಾತಿ ಮಾಡಿಕೊಡ್ತಾಯಿದ್ರು ನಮಗೆ. ಚಪಾತಿ ಎಲ್ಲ ಅಮ್ಮನೇ ಮಾಡ್ತಿದ್ರು. ಅಮ್ಮ ಮಾಡಿಕೊಟ್ಟಿದ್ದ ಚಪಾತಿ ತುಂಬ ಚೆನ್ನಾಗಿತ್ತು. ಅಮ್ಮ ಮಾಡಿಕೊಡ್ತಾಯಿದ್ರು, ನಾವು ಹಾಗೆ ತಿಂತಾಯಿದ್ವಿ ತಾಯಿ ಮಗಳು. ಫೈನಲಿ ಅವಳಿಗೂ ಊಟ ಮಾಡಿಸಿ ಸ್ಕೂಲಿಗೆ ಹೋಗಿ ರೆಡಿ ಆದ್ಲು. ನಾನೇ ಊಟ ಮಾಡಿಸ್ಬೇಕು ಅಂತ ಏನಿಲ್ಲ, ಊಟ ಮಾಡ್ತಾಳೆ. ಇವತ್ತೇನೋ ಊಟ ಮಾಡಿಸು ಮಮ್ಮಿ ಅಂದ್ಲು, ಹಾಗಾಗಿ ಊಟ ಮಾಡಿಸ್ತಿದ್ದೆ. ಪಲ್ಯ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಿದ್ಲು. ಆಯ್ತಮ್ಮ ಅಂತ ಊಟ ಎಲ್ಲ ಮಾಡಿಕೊಂಡು ಶೂಸ್ ಎಲ್ಲ ಹಾಕ್ಕೊಂಡು ರೆಡಿ ಆದ್ಲು. ನನ್ನ ಮಗಳು ತನ್ನ ಕೆಲಸ ತಾನೇ ಮಾಡ್ಕೋತಾಳೆ. ಶೂಸ್ ಎಲ್ಲ ಹಾಕ್ಕೊಂಡು ಹೊರಟ್ಲು ಸ್ಕೂಲಿಗೆ. ಇನ್ನೂ ಟೈಮ್ ಆಗಿರಲಿಲ್ಲ, ಆದರೂ ಕೆಳಗಡೆ ಹುಡುಗರೆಲ್ಲ ಇರ್ತಾರೆ, ಹೋಗ್ತೀನಿ ಹೋಗ್ತೀನಿ ಅಂತ ಹೊರಟ್ಲು. ಬಾಯ್. ಇದಾಗಿತ್ತು ಇವಳ ದಿನಾಚರಣೆ. ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.